ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಮಾತಿದೆ ಅಲ್ವಾ? ಅಂದ್ರೆ ಮನುಷ್ಯರಿಗೆ ಕಷ್ಟ ಬಂದ್ರೆ ಅವರು ಮೊದಲು ಮಾಡೋ ಕೆಲಸ ಅಂದ್ರೆ ದೇವರನ್ನ ಸಂಕಷ್ಟ ನಿವಾರಿಸು ಅಂತ ಬೇಡಿಕೊಳ್ಳೋದು. ಅಲ್ಲದೆ ದೇವಸ್ಥಾನಗಳಿಗೆ ಹೋಗಿ ಕೈ ಮುಗಿದು ಹರಕೆ ಹೊತ್ತುಕೊಳ್ಳೋದು. ಆದರೆ ಇಲ್ಲೊಂದು ದೇಗುಲವಿದೆ, ಅಲ್ಲಿಗೆ ಹೋಗೋಕೆ ಜನರು ಭಯ ಬೀಳ್ತಾರೆ. ಕನಸಿನಲ್ಲೂ ಆ ದೇವಸ್ಥಾನದ ಹೆಸರೇಳಿದ್ರೆ ಸಾಕು ಬೆಚ್ಚಿ ಬೀಳ್ತಾರೆ. ಹುಟ್ಟೋರೆಲ್ಲ ಸಾಯದೆ ಹೋದ್ರೆ ಹೆಂಗೆ ಹೇಳ್ರನ್ನ? ಮುಂದೆ ಹುಟ್ಟೋ ಮಂದಿಗೆ ಜಾಗ ಬೇಡವಾ ಹೇಳ್ರನ್ನ? ಇದೇನಪ್ಪ ದೇವಸ್ಥಾನ ಭಯ ಅಂತೆಲ್ಲ ಹೇಳ್ಬಿಟ್ಟು ಇದೀಗ ದಿಢೀರನೆ ಹುಟ್ಟು ಸಾವು ಅಂತೆಲ್ಲ ಮಾತಾಡ್ತಾ ಇದ್ದಾರೆ ಅಂದ್ಕೊಂಡ್ರ? ಆದರೆ ನಾವು ಹೇಳೋಕೆ ಹೋಗ್ತಾ ಇರೋದು ಕೂಡ ಸಾವಿನ ಬಗ್ಗೆ. ನೋಡಿ, ಒಂದು ವಿಷಯ ಏನಂದ್ರೆ ಜನರು ಅಕಾಲಿಕ ಸಾವಿನಿಂದ ದೂರವಿರೋಕೆ ಸಾಕಷ್ಟು ಪ್ರಯತ್ನ ಪಡ್ತಾರೆ. ಸಾವಿನ ಭಯ ಹುಟ್ಕೊಂಡ್ರೆ ಅನೇಕ ದೇವಸ್ಥಾನಗಳನ್ನ ಸುತ್ತುತ್ತಾರೆ, ಬೇಡದ ದೇವರನ್ನೆಲ್ಲ ಬೇಡಿ ಕೇಳ್ಕೋತಾರೆ. ಆದರೆ ಇದೊಂದು ದೇವಸ್ಥಾನಕ್ಕೆ ಮಾತ್ರ ಹೋಗೋಕೆ ಭಯ ಪಡ್ತಾರೆ. ಹಾಗಿದ್ರೆ ಅದು ಯಾವುದು ಗೊತ್ತಾ? ಆದರೆ ಅದು ಯಾವುದು ಅಂತ ಹೇಳೋಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ದೇಶದ ಅನೇಕ ಕಡೆಗಳಲ್ಲಿ ದೀಪಾವಳಿ ಸಮಯದಲ್ಲಿ ಒಂದು ಆಚರಣೆ ಮಾಡ್ತಾರೆ. ಅದೇನು ಅಂದರೆ ಹಬ್ಬದ ವೇಳೆ ಸಂಜೆ ಹೊತ್ತಲ್ಲಿ ಯಮದೇವನನ್ನ ಭಕ್ತಿಯಿಂದ ಪೂಜಿಸಲಾಗುತ್ತೆ. ಇವತ್ತು ಯಮದೇವನಿಗೆ ದೀಪವನ್ನ ಹಚ್ಚಲಾಗುತ್ತೆ. ಯಾಕೆಂದ್ರೆ ಯಮನಿಗೆ ದೀಪ ಬೆಳಗಿಸೋದ್ರಿಂದ ವ್ಯಕ್ತಿ ಅಕಾಲಿಕ ಮರಣದಿಂದ ತಪ್ಪಿಸಿಕೊಳ್ಳಬಹುದು ಅನ್ನೋದು ನಂಬಿಕೆ. ಆದರೆ ಭೂಮಿಗೆ ಬಂದವರು ಒಂದಲ್ಲ ಒಂದು ದಿನ ಸಾಯಲೇಬೇಕಲ್ವಾ? ಆದರೆ ಮನುಷ್ಯ ಸತ್ತ ಬಳಿಕ ಆತ್ಮವನ್ನ ಸ್ವರ್ಗ ಅಥವಾ ನರಕಕ್ಕೆ ಕಳುಹಿಸುವ ಮೊದಲು ಅವನನ್ನು ಭೂಮಿಯ ಮೇಲಿರುವ ಇದೇ ದೇವಾಲಯಕ್ಕೆ ಕರೆದೊಯ್ಯಲಾಗುತ್ತಂತೆ. ಅವನ ಪಾಪಗಳು ಮತ್ತು ಪುಣ್ಯಗಳನ್ನ ಲೆಕ್ಕ ಮಾಡಿ ನಂತರ ಯಮದೂತರು ಆ ಆತ್ಮವನ್ನ ತನ್ನೊಂದಿಗೆ ಕರೆದೊಯ್ಯುತ್ತಾರಂತೆ. ಇದರಿಂದಲೇ ಜನರು ಈ ದೇಗುಲಕ್ಕೆ ಬರಲು ಹೆದರುತ್ತಾರೆ. ಹಾಗಿದ್ರೆ ಈ ದೇಗುಲ ಇರೋದಾದ್ರೂ ಎಲ್ಲಿ? Himachal Pradesh ದ Bharmour ಜಿಲ್ಲೆಯಲ್ಲಿ. ಈ ದೇಗುಲದ ವಿಷಯ ಪ್ರಪಂಚದಾದ್ಯಂತ ಹರಡಿದೆ ಮತ್ತು ಇದು ವಿಶ್ವದ ಏಕೈಕ ಯಮರಾಜನ ದೇವಾಲಯ. ಎತ್ತರದ ಪರ್ವತಗಳ ನಡುವೆ ಇರುವ ಯಮಧರ್ಮನ ಈ ವಿಶೇಷ ದೇವಾಲಯವನ್ನ ಯಾವಾಗ ಮತ್ತು ಯಾರು ನಿರ್ಮಿಸಿದರು ಎಂಬುದರ ಬಗ್ಗೆ ಯಾರಿಗೂ ಸ್ಪಷ್ಟವಾಗಿ ತಿಳಿದಿಲ್ಲ. ಆದರೆ 6ನೇ ಶತಮಾನದಲ್ಲಿ ಚಂಬಾದ ರಾಜ ಈ ದೇವಾಲಯವನ್ನ ನವೀಕರಿಸಿದನೆಂದು ಇತಿಹಾಸ ಹೇಳುತ್ತೆ. ಈ ದೇವಾಲಯದಲ್ಲಿ ಸಾವಿನ ದೇವರು ಅಂತಾನೆ ಕರೆಸಿಕೊಳ್ಳುವ ಯಮರಾಜನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದು ಇಡೀ ಜಗತ್ತಿನಲ್ಲಿ ಯಮರಾಜನ ಏಕೈಕ ದೇವಾಲಯವಾಗಿದೆ. ಈ ದೇವಾಲಯದ ಹೊರಗೆ ನೋಡಿದ್ರೆ ಇದೊಂದು ಸಣ್ಣ ಮನೆಯಂತೆ ಕಾಣುತ್ತೆ. ಇನ್ನು ಇಲ್ಲಿನ ಮತ್ತೊಂದು ವಿಶೇಷ ಅಂದ್ರೆ ಈ ದೇವಾಲಯದೊಳಗೆ ಒಂದು ಖಾಲಿ ಕೋಣೆ ಇದೆ. ಇದನ್ನ ಚಿತ್ರಗುಪ್ತನ ಕೋಣೆ ಅಂತ ಕರೆಯಲಾಗುತ್ತೆ.
ಒಬ್ಬ ವ್ಯಕ್ತಿ ಸತ್ತಾಗ ಯಮನ ದೂತರು ಅವನ ಆತ್ಮವನ್ನ ತರಲು ಹೋಗ್ತಾರಂತೆ. ನಂತರ ಆ ಆತ್ಮವನ್ನ ಚಿತ್ರಗುಪ್ತನ ಬಳಿಗೆ ತರಲಾಗುತ್ತೆ. ಇಲ್ಲಿ ಅವನು ಆತ್ಮದ ಕ್ರಿಯೆಗಳ ಖಾತೆಯನ್ನ ಬರೆಯುತ್ತಾನೆ. ಈ ಕ್ರಿಯೆಯ ನಂತರ ಆತ್ಮವನ್ನು ಚಿತ್ರಗುಪ್ತನ ಕೋಣೆಯ ಎದುರಿನ ಕೋಣೆಗೆ ಕರೆದೊಯ್ಯಲಾಗುತ್ತಂತೆ. ಅಲ್ಲಿ ಯಮರಾಜನ ದರ್ಬಾರು ನಡೆಯುತ್ತಂತೆ. ದರ್ಬಾರು ಸ್ಥಳದಲ್ಲಿ ಕ್ರಿಯೆಯು ನಡೆದು ಆ ನಂತರ ಮತ್ತೊಮ್ಮೆ ವ್ಯಕ್ತಿಯ ಆತ್ಮವನ್ನ ಸ್ವರ್ಗಕ್ಕೆ ಅಥವಾ ನರಕಕ್ಕೆ ಕಳುಹಿಸುವುದಾ ಅನ್ನೋದನ್ನ ನಿರ್ಧರಿಸಲಾಗುತ್ತಂತೆ. ಇದರಿಂದ ಬದುಕಿರೋರು ಯಾರೂ ಈ ದೇವಾಲಯದ ಒಳಗೆ ಹೋಗಲ್ಲ, ದೇವಾಲಯದ ಹೊರಗಿನಿಂದಲೇ ಪ್ರಾರ್ಥನೆ ಮಾಡ್ತಾರೆ. ಇನ್ನು ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ, ಈ ದೇವಾಲಯವು ಚಿನ್ನ, ಬೆಳ್ಳಿ, ತಾಮ್ರ ಮತ್ತು ಕಬ್ಬಿಣದಿಂದ ಮಾಡಲ್ಪಟ್ಟ 4 ದ್ವಾರಗಳನ್ನು ಹೊಂದಿದೆ. ಯಮರಾಜ ನಿರ್ಧಾರ ತೆಗೆದುಕೊಂಡ ನಂತರ ಯಮದೂತರು ಕಾರ್ಯಗಳ ಪ್ರಕಾರ ಆತ್ಮವನ್ನು ಸ್ವರ್ಗ ಅಥವಾ ನರಕಕ್ಕೆ ಕೊಂಡೊಯ್ಯುತ್ತಾರೆ. ಗರುಡ ಪುರಾಣದಲ್ಲಿಯೂ ಯಮರಾಜನ ಆಸ್ಥಾನದಲ್ಲಿ 4 ದಿಕ್ಕುಗಳಲ್ಲಿ 4 ದ್ವಾರಗಳಿವೆ ಎಂದು ಹೇಳಲಾಗಿದೆ. Himachal Pradesh ರಾಜ್ಯದ ಜನಪ್ರಿಯ ಸ್ಥಳ Bharmour ಯಮರಾಜನ ದೇವಾಲಯಕ್ಕೆ ಮಾತ್ರವಲ್ಲದೆ ಹಚ್ಚ ಹಸಿರು ಮತ್ತು ಹಿಮದಿಂದ ಆವೃತವಾದ ಶಿಖರಗಳನ್ನು ಹೊಂದಿರುವುದಕ್ಕೂ ಖ್ಯಾತಿ ಪಡೆದಿದೆ. ಈ ದೇವಾಲಯ ಪ್ರಶಾಂತವಾದ ಸ್ಥಳದಲ್ಲಿದೆ, ಅಲ್ಲದೆ ನೋಡೋಕೆ ಸುಂದರವಾಗಿಯೂ ಇದೆ. ಆದರೂ ಇದು ಯಮರಾಜನಿಗೆ ಮೀಸಲಾದ ದೇಗುಲ ಆಗಿರೋದ್ರಿಂದ ಜನರು ಮಾತ್ರ ಇಲ್ಲಿಗೆ ಬರಲು ಹಿಂದೇಟು ಹಾಕ್ತಾರೆ. ದೂರವೇ ನಿಂತು ಕೈ ಮುಗಿದು, ಅಪ್ಪ ಯಮರಾಜ, ನನ್ನನ್ನ ಅಕಾಲಿಕ ಮೃತ್ಯುವಿನಿಂದ ಕಾಪಾಡಪ್ಪ ಅಂತ ಬೇಡಿಕೊಳ್ತಾರೆ. ಇದು ದೇಶದಲ್ಲಿ ಇರೋ ಏಕೈಕ ಯಮನ ದೇಗುಲ. ಯಮದೇವನ ಹೆಸರು ಕೇಳಿದ್ರೆ ಜನರು ಹೆದರ್ತಾರೆ. ಹೀಗಿರುವಾಗ ಅಲ್ಲಿಗೆ ಹೋಗ್ತಾರಾ ಹೇಳಿ? ಕೇವಲ ಆತ್ಮಗಳನ್ನಷ್ಟೇ ಯಮದೂತರು ಕರೆದುಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಇದೆ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀವಿ. ಧರ್ಮೋ ರಕ್ಷತಿ ರಕ್ಷಿತಃ.